ಈಗ ನಿಮ್ಮ ಮುಂದೆ ನಿಂತ ಈ ಯುವ ಡಾಕ್ಟರ್ ಯಶಸ್ವಿಯಾಗಿ ದೊಡ್ಡ ಆಸ್ಪತ್ರೆ ಕಟ್ಟಿದ್ದಾನೆ ಹಾಗೂ ಇದರ ಮುಖ್ಯಸ್ಥನಾಗಿದ್ದಾನೆ. ಆದರೆ ನಿಮಗೆ ಗೊತ್ತಾ, ಇದಕ್ಕೆಲ್ಲ ಕಾರಣ ಅವನ ತಾಯಿ. ಆದರೆ ಇವನು ಒಂದು ಕಾಲದಲ್ಲಿ ಯಾರಿಗೂ ತಾನು ಯಾರ ಮಗ ಎಂದು ಹೇಳಲು ನಾಚಿಕೆ ಪಟ್ಟುಕೊಳ್ಳುತ್ತಿದ್ದ. ಈತ ಡಾಕ್ಟರ್ ಆದ ಮೇಲೆ ತನ್ನ ತಾಯಿಯನ್ನು ಎಷ್ಟು ಅಹಂಕಾರದಿಂದ ಕೀಳಾಗಿ ನೋಡಿದನು. ಮತ್ತೆ ಕೊನೆಗೆ ಈತನಿಗೆ ಏನಾಯಿತು ನೀವೇ ನೋಡಿ. ಈ ಕತೆ ಕೇಳಿದ ಮೇಲೆ ತಮಗೆ ಕಣ್ಣಲ್ಲಿ ಕಣ್ಣೀರು ಬರದೇ ಇರದು. ಅವನು ತನ್ನ ತಾಯಿಯನ್ನು ಈ ಸಮಾಜದ ಮುಂದೆ ತೋರಿಸಿಕೊಳ್ಳಲು ಅಸಹ್ಯಪಟ್ಟನು. ಆದರೆ ಒಂದೇ ಒಂದು ಸತ್ಯ ಅವನ ಜೀವನವನ್ನೇ ತಲೆ ಕೆಳಗೆ ಮಾಡಿತ್ತು. ಇಂದು ಅದೇ ತಾಯಿ ಅವನ ದೊಡ್ಡ ಯಶಸ್ಸಿಗೆ ಕಾರಣಳಾಗಿದ್ದಾಳೆ. ಕತೆ ಶುರು ಮಾಡೋಣ. ಅದಕ್ಕಿಂತ ಮೊದಲು ನೀವು ನಿಮ್ಮ ತಾಯಿಯನ್ನು ಹೆಚ್ಚು ಪ್ರೀತಿಸುತ್ತೀರಾ ಅಂದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಮತ್ತು ಇದೇ ರೀತಿಯ ಸ್ಟೋರಿಗಳನ್ನು ಮುಂದೆ ನೋಡುತ್ತಾನೆ ಇರಬೇಕು ಅಂದರೆ ಚಾನೆಲ್ ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿ ಕೆಲಸ ಮಾಡುತ್ತಿದ್ದರೆ ನೋಡಿ, ಈ ತಾಯಿಯ ಹೆಸರೇ ಗಿರಿಜಾ. ಈಕೆಯ ಮದುವೆ ಆಗಿ ಕೆಲವೇ ವರ್ಷಕ್ಕೆ ಪತಿಯ ಸಾವಿನ ಸುದ್ದಿ ಕೇಳಬೇಕಾಯಿತು. ಆದರೂ ಕೂಡ ಜೀವನದಲ್ಲಿ ಕುಗ್ಗದೆ ಕಣ್ಣೀರನ್ನು ಒರೆಸಿಕೊಂಡು ಜೀವನ ಸಾಗಿಸುತ್ತಿದ್ದಾಳೆ. ಅದಕ್ಕೆ ಹೇಳೋದು ಅಲ್ವಾ, ತಾಯಿಗಿಂತ ಯೋಧ ಮತ್ತೊಬ್ಬ ಇಲ್ಲ ಅಂತ. ಅವಳಿಗೆ ಕೇವಲ ಒಂದು ಆಸೆ ಇತ್ತು, ತನ್ನ ಮಗನನ್ನು ಹೇಗಾದರೂ ಮಾಡಿ ದೊಡ್ಡ ವ್ಯಕ್ತಿ ಮಾಡಲೇಬೇಕು ಅಂತ ಅವಳ ಕನಸಾಗಿತ್ತು. ತಾನು ಕಷ್ಟಪಟ್ಟು ತನ್ನ ಮಗನಿಗೆ ಕಿಂಚಿತು ಕಷ್ಟ ಇರದಂತೆ ನೋಡಿಕೊಂಡಳು. ಆತನಿಗೂ ತಾಯಿಯ ಮೇಲೆ ಅಷ್ಟೇ ಪ್ರೀತಿ ಇತ್ತು ಮತ್ತು ಅವನಿಗೂ ಚೆನ್ನಾಗಿ ಓದಬೇಕೆಂದು ಪಣತೊಟ್ಟಿದ್ದನು. ಆತನಿಗೆ ಕೇಳಿದಾಗ ದುಡ್ಡು, ಫೋನ್, ಬಟ್ಟೆ ಪ್ರತಿಯೊಂದು ಕೊಡಿಸಿದಳು. ಅಷ್ಟೇ ಅಲ್ಲ, ತನ್ನ ಮಗನಿಗೆ ಉತ್ತಮ ಶಿಕ್ಷಣ ಕೊಡಿಸಲು ಮನೆ ಮನೆ ಕೆಲಸ ಮಾಡಲು ಶುರು ಮಾಡಿದಳು. ಒಂದು ದಿನ ಮನೆಯಲ್ಲಿ ಸುಮ್ಮನೆ ಕೂರದ ಗಟ್ಟಿಗಿತ್ತಿ ಈ ಗಿರಿಜಾ ಅಮ್ಮ. ಆಕೆಯ ಮನೆ ತುಂಬ ಸಣ್ಣದಾಗಿತ್ತು. ಮಳೆ ಬಂದರೆ ಹೆಂಚುಗಳಿಂದ ನೀರು ತುಂಬ ಜೋರಾಗಿ ಮನೆ ಒಳಗೆ ಸುರಿಯುತ್ತಿತ್ತು. ಮನೆ ಸರಿಪಡಿಸಲು ಹೆಚ್ಚಿನ ಹಣ ಕೂಡ ಇಲ್ಲ. ಆದರೂ ಕೂಡ ಏನೇ ತೊಂದರೆ ಇದ್ದರೂ ತನ್ನ ಮಗನಿಗೆ ಯಾವುದೇ ತೊಂದರೆ ಆಗಬಾರದು ಎಂದು ನೋಡಿಕೊಳ್ಳುತ್ತಿದ್ದಳು ಹಾಗೂ ಒಳ್ಳೆಯ ಶಾಲಾ ಕಾಲೇಜುಗಳಿಗೆ ಆತನ ಮಗನನ್ನು ಸೇರಿಸಿದ್ದಳು. ನಾನು ಒಂದು ಹೊತ್ತು ಉಪವಾಸ ಇದ್ದರೂ ಪರವಾಗಿಲ್ಲ, ಆದರೆ ನನ್ನ ಮಗನಿಗೆ ಹೊಟ್ಟೆ ತುಂಬ ಊಟ ಇರಬೇಕು, ಆತನಿಗೆ ಯಾವುದೇ ರೀತಿಯ ಕೊರತೆಗಳು ಬರಬಾರದೆಂದು ಬಹಳ ಪ್ರೀತಿಯಿಂದ ಸಾಕುತ್ತಿದ್ದಳು. ತನ್ನ ಮಗನಿಗೆ ಒಂದೇ ಒಂದು ಬೈಗುಳ ಆಗಲಿ ಹೊಡೆಯುವುದಾಗಲಿ ಆ ತಾಯಿ ಮಾಡಿರಲಿಲ್ಲ. ಒಂದು ದಿನ ಹೀಗೆ ತನ್ನ ಮಗ ಕಾಲೇಜಿಂದ ಮನೆಗೆ ಬಂದನು. ಗಿರಿಜ ಅಮ್ಮನು ಕೆಲಸ ಮುಗಿಸಿ ಮನೆಗೆ ಬಂದಳು. ತಾಯಿಯ ಬಳಿ ಕೇಳಿದನು, ಅಮ್ಮ ಕಾಲೇಜಿನಲ್ಲಿ ಪುಸ್ತಕಗಳನ್ನು ತೆಗೆದುಕೊಳ್ಳಲು ಹೇಳಿದ್ದಾರೆ, ಕೊಡಿಸುತ್ತೀಯಾ ಎಂದು. ತನ್ನ ತಾಯಿಯ ಬಳಿ ಹಣ ಇಲ್ಲದಿದ್ದರೂ ಕೂಡ ಕಿಂಚಿತೂ ಯೋಚನೆ ಮಾಡದೆ ನಾಳೆಯೇ ಕೊಡಿಸುತ್ತೇನೆ ಎಂದರು. ತನ್ನ ಮಗ ಅಲ್ಲಿಂದ ಕದಲಿದ ಮೇಲೆ ಯೋಚನೆ ಮಾಡಲು ಪ್ರಾರಂಭಿಸಿದಳು. ಹಣದ ಕೊರತೆ ತುಂಬಾ ಇದೆ, ಹೇಗೆ ಕೊಡಿಸಲಿ ಎಂದು. ಆದರೂ ಕೂಡ ಮಾರನೇ ದಿನ ಬೆಳಗ್ಗೆ ಬೇಗ ಎದ್ದು ಬೇರೆ ಬೇರೆ ಮನೆಗಳಲ್ಲಿ ಕೆಲಸ ಮಾಡಿದಳು ಅಮ್ಮ. ಸಂಜೆ ಆಗುವಷ್ಟರಲ್ಲಿ ತುಂಬಾ ದಣಿದಿದ್ದಳು. ಆದರೆ ಮಗನ ಮುಂದೆ ಅದನ್ನು ತೋರಿಸಿಕೊಳ್ಳಲಿಲ್ಲ.
ಈಗ ತನ್ನ ಮಗನಿಗೆ ಪುಸ್ತಕಗಳನ್ನು ತೆಗೆದುಕೊಳ್ಳಲು ಹಣವನ್ನು ನೀಡಿದಳು. ಮಹೇಶ್ ಎಂಬ ಹುಡುಗ ಕಾಲೇಜಲ್ಲಿ ಅತ್ಯಂತ ಪ್ರತಿಭಾವಂತನಾಗಿದ್ದ ಹಾಗೂ ತುಂಬಾ ಚೆನ್ನಾಗಿ ಓದುತ್ತಿದ್ದ. ಶಿಕ್ಷಕರು ಆತನ ಓದಿನ ಬಗ್ಗೆ ಅವನ ತಾಯಿಯ ಬಳಿ ತುಂಬಾ ಹೆಮ್ಮೆಯಿಂದ ಹೇಳಿಕೊಳ್ಳುತ್ತಿದ್ದರು. ಇದನ್ನು ಕೇಳಿದ ತಾಯಿಗೆ ಇದಕ್ಕಿಂತ ಸಂತೋಷ ಬೇಕೆ? ಆದರೆ ಜೀವನದಲ್ಲಿ ಒಳ್ಳೆಯದನ್ನು ಹೇಳಲು ಜನ ಇದ್ದಾರೆ, ಅಂದರೆ ಕೆಟ್ಟದ್ದನ್ನು ಮಾತಾಡಲು ಜನ ಇರುತ್ತಾರೆ. ಮಹೇಶನಿಗೆ ಕಾಲೇಜಲ್ಲಿ ತುಂಬಾ ಸ್ನೇಹಿತರು ಇದ್ದರು. ಅವರಲ್ಲಿ ಕೆಲವರು ಆತನಿಗೆ ಆಡಿಕೊಳ್ಳುತ್ತಿದ್ದರು, ನಿನ್ನ ತಾಯಿ ಬೇರೆ ಬೇರೆ ಮನೆಗಳಲ್ಲಿ ಕೆಲಸ ಮಾಡ್ತಾಳ, ಅಯ್ಯೋ ನಿನಗೆ ಏನು ಅನಿಸೋದಿಲ್ವಾ ಅಂತ. ಇದನ್ನು ಕೇಳಿದ ಮಹೇಶನಿಗೆ ದುಃಖವಾಯಿತು, ಜೊತೆಗೆ ತುಂಬಾ ಕೋಪ ಕೂಡ ಬಂತು. ಮಹೇಶ್ಗೆ ಮೊದಲು ಇದನ್ನು ಅರಗಿಸಿಕೊಳ್ಳಲು ಆಗಲಿಲ್ಲ. ಆದರೆ ಹೀಗೆ ದಿನ ಕಳೆದಂತೆ ಕಾಲೇಜಿಗೆ ಹೋಗುತ್ತಲೇ ಈ ಮಾತುಗಳು ಅವನ ಮನಸ್ಸಿನೊಳಗೆ ಕೊರೆಯಲು ಶುರುವಾಯಿತು. ತನ್ನ ತಾಯಿ ಈ ರೀತಿ ಕೆಲಸ ಮಾಡುತ್ತಾಳೆ ಎಂದು ಒಂದು ಕಡೆ ಅಸಹ್ಯ ಕೂಡ ಆತನಿಗೆ ಶುರುವಾಯಿತು. ಸ್ನೇಹಿತರ ಕೆಲವೊಂದು ಮಾತುಗಳಿಂದ ಮಹೇಶ್ ತನ್ನ ತಾಯಿಯ ಮೇಲೆ ಸುಮ್ಮ ಸುಮ್ಮನೆ ಕೋಪಗೊಳ್ಳಲು ಶುರು ಮಾಡುತ್ತಾನೆ. ಆದರೆ ಮಹೇಶ ಏನೇ ಮಾತಾಡಿದರೂ ತಾಯಿಯು ಒಂದು ಮಾತು ತಿರುಗಿ ಮಾತನಾಡುತ್ತಿರಲಿಲ್ಲ. ಆತ ಮೊದಲ ಕಾಲೇಜು ಮುಗಿಸಿ ವೈದ್ಯಕೀಯ ಕಾಲೇಜಿಗೆ ಸೇರುವ ಹೊತ್ತಿಗೆ ಮಹೇಶ್ ತನ್ನ ತಾಯಿಯನ್ನು ಯಾರೆಂದು ಹೇಳಲು ಹಿಂಜರಿಯಲು ಪ್ರಾರಂಭಿಸಿದ. ತನ್ನ ಸ್ನೇಹಿತರು ಎಲ್ಲಿ ನೋಡಿ ಅವನನ್ನು ಕೀಳಾಗಿ ಮಾತಾಡುತ್ತಾರೆ ಎಂಬ ಭಯದಲ್ಲಿ ತನ್ನ ಏಳಿಗೆಗಾಗಿ ಕಷ್ಟಪಟ್ಟು ದುಡಿದ ತಾಯಿಯನ್ನು ತನ್ನ ಜೀವನದಿಂದ ದೂರ ಇಡಲು ಮುಂದಾದ. ಒಂದು ದಿನ ತಾಯಿಗೆ ಆತ ಇದ್ದಕ್ಕಿದ್ದ ಹಾಗೆ ಈ ರೀತಿ ಹೇಳೇ ಬಿಟ್ಟನು. ಅಮ್ಮ, ನೀನು ನಮ್ಮ ಕಾಲೇಜಿಗೆ ಬರಬೇಡ, ನನಗೆ ಮುಜುಗರ ಆಗುತ್ತೆ. ಇದನ್ನು ಕೇಳಿದ ಗಿರಿಜಾ ಅಮ್ಮನ ಹೃದಯ ಛಿದ್ರವಾಯಿತು. ಆದರೆ ಅವಳು ಈಗಲೂ ಮಾತನಾಡಲಿಲ್ಲ. ಕೇವಲ ಒಂದೇ ಒಂದು ಮಾತು ಹೇಳಿದಳು, ಆಯ್ತು ಮಗನೇ, ನೀನು ಒಬ್ಬ ಒಳ್ಳೆಯ ಡಾಕ್ಟರ್ ಆಗುವವರೆಗೂ, ನಿನ್ನ ಒಳ್ಳೆಯ ದಿನಗಳು ಬರುವವರೆಗೂ ನಾನು ನಿನ್ನ ಕಾಲೇಜಿನ ಬಳಿ ಬರುವುದಿಲ್ಲ. ಹೀಗೆ ಒಂದು ದಿನ ಮಹೇಶ್ ಮನೆಯಿಂದ ಮಧ್ಯಾಹ್ನದ ಊಟಕ್ಕೆ ಊಟದ ಬಾಕ್ಸ್ ತುಂಬಿಕೊಂಡು ಅಲ್ಲೇ ಮರೆತು ಬಿಟ್ಟು ಹೋಗಿರುತ್ತಾನೆ. ತಾಯಿ ಅದನ್ನ ಗಮನಿಸುತ್ತಾಳೆ. ಮಗ ಇಲ್ಲೇ ಊಟದ ಬಾಕ್ಸ್ ಬಿಟ್ಟು ಹೋಗಿದ್ದಾನೆ, ಅವನಿಗೆ ಹೋಗಿ ಕೊಡೋಣ ಎಂದು ಕಾಲೇಜಿನ ಬಳಿ ಹೋಗುತ್ತಾಳೆ. ತುಂಬ ಬಿಸಿಲಿದ್ದರೂ ಆತ ಬರುವವರೆಗೆ ಆ ತಾಯಿ ಕಾಲೇಜಿನ ಗೇಟಿನ ಮುಂದೆ ನಿಂತಿರುತ್ತಾಳೆ. ಕೆಲವು ಸಮಯದ ನಂತರ ತನ್ನ ಸ್ನೇಹಿತರ ಜೊತೆ ಮಹೇಶ ಗೇಟಿನ ಬಳಿ ಬರುತ್ತಿರುತ್ತಾನೆ. ಇದನ್ನು ನೋಡಿದ ಮಹೇಶ ತುಂಬಾ ಸಿಟ್ಟಲ್ಲಿ ಹಾಗೂ ಅಹಂಕಾರದಲ್ಲಿ ತನ್ನ ತಾಯಿಗೆ ಬೈಯುತ್ತಾನೆ. ಏನಮ್ಮ, ನಿನಗೆ ಅವತ್ತೇ ಹೇಳಿದ್ದೀನಿ ಕಾಲೇಜು ಬಳಿ ಬರಬೇಡ ಅಂತ, ನೋಡಿದವರು ನನಗೆ ಆಡಿಕೊಳ್ಳುತ್ತಾರೆ, ಮೊದಲು ಇಲ್ಲಿಂದ ಹೊರಡು ಎಂದು ಬೈದು ಕಳಿಸುತ್ತಾನೆ. ನನ್ನ ಮಗ ಉಪವಾಸ ಇರುತ್ತಾನೆ ಎಂದು ಊಟ ತಂದುಕೊಟ್ಟರೂ ಆತನ ಹೃದಯ ಕರಗಲಿಲ್ಲ. ತಾಯಿಯು ಅಲ್ಲಿಂದ ದುಃಖದಲ್ಲಿ ಮನೆಗೆ ಮರಳುತ್ತಾಳೆ. ಹೀಗೆ ಪ್ರತಿದಿನ ತನ್ನ ತಾಯಿಯ ಮೇಲೆ ಸಿಟ್ಟಿನಿಂದಲೇ ಮಾತನಾಡುತ್ತಾ ಇರುತ್ತಾನೆ.
ವೈದ್ಯರಾಗಿ ಮಹೇಶ್ ದೊಡ್ಡ ಹಂತ ತಲುಪಿದ. ಈಗ ಅವನು ಹಳ್ಳಿಯಿಂದ ನಗರದ ಹೋಟೆಲ್ ರೂಮ್ಗಳಲ್ಲಿ ವಾಸಿಸುತ್ತಿದ್ದ. ಈ ಕಲ್ಲು ಹೃದಯದ ಬಾಲಕ ತಾಯಿಯನ್ನು ಸಂಪೂರ್ಣವಾಗಿ ಮರೆಯುವ ತೀರ್ಮಾನ ಮಾಡಿಬಿಟ್ಟ. ತನ್ನ ತಾಯಿಗೆ ಫೋನ್ ಕರೆಗಳನ್ನು ಮಾಡುತ್ತಿರಲಿಲ್ಲ. ತಾಯಿಯೇ ಈತನಿಗೆ ಕರೆ ಮಾಡಿದರು ಈತ ಸರಿಯಾಗಿ ಉತ್ತರಿಸುತ್ತಿರಲಿಲ್ಲ. ಅಮ್ಮನ ಆ ಪ್ರೀತಿ ಈತನಿಗೆ ಮುಳ್ಳಾಗಿ ಕಾಣುತ್ತಿತ್ತು. ಆತ ಒಂದು ಯೋಚನೆ ಮಾಡಿದ, ಹೇಗಾದರೂ ಮಾಡಿ ತಾಯಿಯನ್ನು ವೃದ್ಧಾಶ್ರಮಕ್ಕೆ ಸೇರಿಸಬೇಕೆಂದು. ಕೊನೆಗೆ ಅದರಲ್ಲಿ ಅವನು ಸಫಲತೆ ಕೂಡ ಹೊಂದುತ್ತಾನೆ. ಕೊನೆಯದಾಗಿ ತನ್ನ ತಾಯಿಯನ್ನು ವೃದ್ಧರ ಆಶ್ರಮಕ್ಕೆ ಸೇರಿಸಿಯೇ ಬಿಡುತ್ತಾನೆ. ತನ್ನ ತಾಯಿಯ ಕಣ್ಣಲ್ಲಿ ನೀರು ಬಂದರೂ ಕೂಡ ಈತನ ಕಲ್ಲು ಹೃದಯ ಮಾತ್ರ ಕರಗಲಿಲ್ಲ. ಆತ ತಾಯಿಯನ್ನು ಅಲ್ಲಿ ಬಿಟ್ಟು ಮತ್ತೆ ನಗರಕ್ಕೆ ಬಂದನು. 5 ವರ್ಷಗಳ ನಂತರ ಹೀಗೆ ದಿನಗಳು ಕಳೆದಂತೆ ಆತ ಒಬ್ಬ ಪ್ರಖ್ಯಾತ ವೈದ್ಯನಾಗಿ ಬೆಳೆದನು ಹಾಗೂ ಒಂದು ಹಾಸ್ಪಿಟಲ್ ಸಹ ನಿರ್ಮಿಸಿದನು. ಈತ ಇದನ್ನೆಲ್ಲ ಮಾಡಿರೋದನ್ನು ತನ್ನ ತಾಯಿಗೆ ಹೇಳಿರುವುದಿಲ್ಲ. ಆದರೆ ಕೆಲವು ಜನಗಳಿಂದ ತನ್ನ ಮಗನ ಯಶಸ್ಸಿನ ಬಗ್ಗೆ ತಾಯಿಯು ಕೇಳಿ ಕೇಳಿ ತಿಳಿದುಕೊಳ್ಳುತ್ತಿರುತ್ತಾಳೆ. ಮಹೇಶನ ಹಾಸ್ಪಿಟಲ್ ಉದ್ಘಾಟನೆ. ಆ ದಿನ ಮಹೇಶ್ ಹಾಸ್ಪಿಟಲ್ ಉದ್ಘಾಟನೆ ಆಯಿತು. ಅದಾದ ಮೇಲೆ ದಾನಿಗಳ ಹೆಸರಿನ ಪಟ್ಟಿಯನ್ನು ಓದಲಾಗುತ್ತಿತ್ತು. ಅದರಲ್ಲಿ ಒಬ್ಬರ ಹೆಸರನ್ನು ಕೇಳಿದ ಎಲ್ಲರೂ ಶಾಕ್ ಆಗಿದ್ದರು. ಈ ಹಾಸ್ಪಿಟಲ್ನ ಅಭಿವೃದ್ಧಿಗಾಗಿ ಹತ್ತಿರದ ವೃದ್ಧಾಶ್ರಮದ ವೃದ್ಧೆ ಗಿರಿಜಾ ಅವರಿಂದ 5 ರೂಪೀಸ್ ಲಕ್ಷ ದಾನ ನೀಡಲಾಗಿದೆ ಎಂದು. ಆದರೆ ಯಾರಿಗೂ ಗೊತ್ತಿರಲಿಲ್ಲ ಅವರು ವೈದ್ಯ ಮಹೇಶ್ ಅವರ ತಾಯಿ ಎಂದು. ಮಗ ಸಣ್ಣವನಿದ್ದಾಗ ಸಣ್ಣ ಪುಟ್ಟ ಸೇವಿಂಗ್ಸ್ ಮಾಡಿ ಆ ತಾಯಿ ಇಟ್ಟಿದ್ದರು, ಮಗನಿಗೆ ಮುಂದೆ ಉಪಯೋಗ ಆಗುತ್ತೆ ಎಂದು. ಆದರೆ ನಾನು ಈಗ ವೃದ್ಧಾಶ್ರಮದಲ್ಲಿದ್ದೀನಿ, ನನಗೆ ಈಗ ಈ ಹಣ ಬೇಡ, ನನ್ನ ಮಗನಿಗೆ ಒಳ್ಳೆಯ ಕೆಲಸಕ್ಕೆ ಕೊಡೋಣ ಎಂದು ಕೊಟ್ಟಿರುತ್ತಾಳೆ. ಆದರೆ ಯಾರಿಗೂ ಗೊತ್ತಿರುವುದಿಲ್ಲ. ಇದನ್ನು ಕೇಳಿದ ಮಹೇಶ್ಗೆ ತನ್ನ ಕಲ್ಲಿನ ಹೃದಯ ಚೂರು ಚೂರಾಯಿತು. ತನ್ನ ಕಣ್ಣಂಚಲ್ಲಿ ನೀರು ಬರಲು ಶುರುವಾಯಿತು. ತನ್ನ ಮನಸ್ಸಲ್ಲಿ ಅಂದುಕೊಂಡನು, ನಾನು ನನ್ನ ತಾಯಿಗೆ ಎಷ್ಟು ಅವಮಾನ ಮಾಡಿದರು, ವೃದ್ಧಾಶ್ರಮಕ್ಕೆ ಸೇರಿಸಿದರು, ನನ್ನ ಮೇಲೆ ಇಷ್ಟು ಪ್ರೀತಿ ಇಟ್ಟಿದ್ದಾಳೆ ಅಂತ. ಅವನು ತಕ್ಷಣವೇ ಸ್ಟೇಜ್ ಮೇಲೆ ಕೂತಿದ್ದವನು ಯಾವುದೇ ಯೋಚನೆ ಮಾಡದೆ ಎದ್ದು ಬರುತ್ತಾನೆ. ತಕ್ಷಣ ತನ್ನ ತಾಯಿ ಇದ್ದ ವೃದ್ಧಾಶ್ರಮಕ್ಕೆ ಹೋದ. ಅಲ್ಲಿ ತಾನು 5 ವರ್ಷಗಳ ಹಿಂದೆ ಬಿಟ್ಟು ಹೋಗಿದ್ದ ತಾಯಿಯನ್ನು ಭೇಟಿ ಮಾಡಿದ. ತಾಯಿ ಹಾಸಿಗೆಯಲ್ಲಿ ನಿದ್ದೆ ಮಾಡುತ್ತಿದ್ದಳು. ತನ್ನ ತಾಯಿಯ ಕಾಲಿಗೆ ಬಿದ್ದು, ಅಮ್ಮ ನನ್ನನ್ನು ಕ್ಷಮಿಸಿ ಬಿಡಿ, ಯಾರು ಮಾಡದಂಥ ದೊಡ್ಡ ಪಾಪವನ್ನು ನಾನು ನಿಮಗೆ ಮಾಡಿದ್ದೇನೆ. ನಾನು ಈಗ ಇಲ್ಲಿ ನಿಂತಿದ್ದೇನೆ ಎಂದರೆ ಅದಕ್ಕೆ ಕಾರಣ ನೀವೇ ಎಂದು ಅಳಲು ತೋಡಿಕೊಳ್ಳುತ್ತಾನೆ. ಅಮ್ಮ ಕಣ್ಣೀರಿನಿಂದ ಮಗನ ತಲೆಯನ್ನು ಮುಟ್ಟಿ ಹಾಸಿಗೆಯ ಮೇಲಿಂದ ಎದ್ದಳು. ಗಿರಿಜಾ ಅಮ್ಮ ಹೇಳಿದರು, ನಾನು ನಿನಗೆ ಹೇಳಿದನಲ್ಲ, ನಿನ್ನ ಒಳ್ಳೆಯ ದಿನಗಳು ಬರುವವರೆಗೂ ನಾನು ಕಾಯುತ್ತೇನೆ ಎಂದು. ಈ ಮಾತುಗಳಿಂದ ಮಹೇಶ ಇನ್ನು ದುಃಖಕ್ಕೆ ಒಳಗಾಗುತ್ತಾನೆ. ತಾಯಿಗೆ ಕೇಳುತ್ತಾನೆ, ನಾನು ಇಷ್ಟೆಲ್ಲ ಮಾಡಿದರು ನಿನಗೆ ನನ್ನ ಮೇಲೆ ಕೋಪ ಇಲ್ಲವಾ ಎಂದು. ತಾಯಿಯ ಒಂದೇ ಉತ್ತರ, ನೀನು ಯಾರು ಎಂದು ನಾನು ಕೋಪ ಮಾಡಿಕೊಳ್ಳಲಿ, ನೀನು ನನ್ನ ಮಗ, ನೀನು ಏನೇ ಅಂದರು ಅದಕ್ಕೆ ನಾನು ಕೋಪಿಸಿಕೊಂಡು ಎಲ್ಲಿಗೆ ಹೋಗಲಿ ಎಂದು ತಾಯಿ ಉತ್ತರಿಸುತ್ತಾಳೆ.
ಈಗ ಮಹೇಶ ಕಿಂಚಿತು ತಡ ಮಾಡದೆ ಆ ವೃದ್ಧಾಶ್ರಮದಿಂದ ತನ್ನ ತಾಯಿಯನ್ನು ಮನೆಗೆ ಕರೆದುಕೊಂಡು ಹೋಗಿ ಪ್ರೀತಿಯಿಂದ ಸಲಹುತ್ತಾನೆ. ಇದಕ್ಕೆ ಅಲ್ವಾ ಹೇಳೋದು, ತಾಯಿಯ ಪ್ರೀತಿಗೆ ಯಾರು ಬೇಕಾದರೂ ಕರಗುತ್ತಾರೆ ಎಂದು. ಈ ವಿಡಿಯೋ ಹಾಗೂ ಕಥೆಯ ಉದ್ದೇಶ, ತಂದೆ ತಾಯಿಯ ಪ್ರೀತಿ ಅನನ್ಯ, ಅವರನ್ನು ಯಾವಾಗಲೂ ಗೌರವಿಸಬೇಕು. ಸಮಾಜದ ಜನಗಳ ಅಸಹ್ಯ ಮನೋಭಾವಗಳಿಗೆ ತಲೆಗೊಡಬೇಡಿ. ತಂದೆ ತಾಯಿಗಿಂತ ದೊಡ್ಡವರು ಮತ್ತೊಬ್ಬರು ನಿಮಗೆ ಸಿಗೋದಿಲ್ಲ. ತಮ್ಮ ಪೋಷಕರ ಮೇಲೆ ಸಿಟ್ಟು ಮಾಡುವ ಮೊದಲು ಅಥವಾ ವೃದ್ಧಾಶ್ರಮಕ್ಕೆ ಬಿಡುವ ಮೊದಲು ನೀವು ಸಣ್ಣವರಿರುವಾಗ ಅವರು ನಿಮ್ಮನ್ನು ಇದೇ ರೀತಿ ಹೊರಗಡೆ ಬಿಟ್ಟಿದ್ದರೆ ನೀವು ಹೇಗೆ ಇರುತ್ತಿದ್ರಿ ಎಂದು ಯೋಚಿಸಿ. ಈ ಕತೆ ನಿಮಗೆ ಸ್ವಲ್ಪ ಇಷ್ಟ ಆಗಿದ್ದರೂ ತಕ್ಷಣವೇ ಲೈಕ್ ಮಾಡಿ ಹಾಗೂ ಪ್ರತಿಯೊಬ್ಬರಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ.